Hello everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ನಾನು ಊರಿಗೆ ಬಂದಿದ್ದೀನಿ. ಯಾಕೆಂತ ಹೇಳಿದ್ರೆ, ನಾವು ಟ್ಯೂಸ್ಡೇ ವೆಡ್ನೆಸ್ಡೇ ಗೌರಿ ಹಬ್ಬ ಆಗಿತ್ತು, ಗೌರಿ ಗಣೇಶ ಹಬ್ಬ. ಗೌರಿ ಗಣೇಶ ಹಬ್ಬಕ್ಕೆ ಬರೋಕ್ಕಾಗಲಿಲ್ಲ. ಆದ್ದರಿಂದ ನಾನು ಅದೇ ಆ ವೀಕ ಸ್ಯಾಟರ್ಡೇನೆ ನಾನು ಗೌರಿ ಗಣೇಶ ಹಬ್ಬಕ್ಕೆ ಒನ್ ಡೇ ನಾನು ಬಂದು ಹೋಗೋಣ, ಏನೋ ಒಂದು ಸ್ವಲ್ಪ ರಿಫ್ರೆಶ್ ಆದಂಗೆ ಆಗುತ್ತೆ ಮೈಂಡು ಅಂತ ಹೇಳಿಬಿಟ್ಟು. ನಾನು ತುಂಬ ವರ್ಷಗಳೇ ವರ್ಷ ನಾನು ಬಂದೇ ಇರಲಿಲ್ಲ ಗೌರಿ ಗಣೇಶ ಹಬ್ಬಕ್ಕೆ ಒಂದು ವರ್ಷವೂ. ಅಂದರೆ ನಮ್ಮ ಮನೇಲಿ ಆ ಮುತ್ತೈದೆ ಪೂಜೆ ಮಾಡೋದ್ರಿಂದ ಅವತ್ತು ಬರೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ನೋಡೋಣ ಈ ವರ್ಷನಾದರೂ ಹೋಗೋಣ ಅಂತ ಹೇಳ್ಬಿಟ್ಟು ಒನ್ ಡೇ ಲೀವ್ ಹಾಕಿ ಸ್ಯಾಟರ್ಡೇ ಹೋಗಿ ಸಂಡೇ ವಾಪಸ್ ರಿಟರ್ನ್ ಆಗೋಣ ಅಂತ ಬಂದೆ. ಬಂದಮೇಲೆ ಇಲ್ಲಿ ನಮ್ಮ ಅಂದರೆ ಅಪ್ಪನ ಅಪ್ಪ ಇದ್ದಾರಲ್ಲ, ಹಾಗೆ ಇನ್ನೊಬ್ಬರು ತಾತ ದೊಡ್ಡಪ್ಪ, ನಮ್ಮ ತಾತನು ಇನ್ನೊಬ್ರು ತಾತನು ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳು, ಆ ಥರ ಲೇಡೀಸ್ ಆಗಬೇಕು. ಬಟ್ ಇವರು ಅವ್ರ ಮಕ್ಕಳು ಇನ್ನೊಬ್ರು ತಾತನ ಮಕ್ಕಳು ಇವರು ಆಗಿತ್ತು ಅಂತ ಹೇಳ್ಬಿಟ್ಟು ಅವ್ರು ಭದ್ರಾವತಿಲಿರೋದು. ಅವರು ಮುಡಿ ಕೊಡ್ಸೋಣ ಅಂತ ಹೇಳ್ಬಿಟ್ಟು ದೇವ್ರಿಗೆ ಪಾಪುಗೆ 9 ತಿಂಗಳಾಗಿತ್ತು ಅಂತೇಳಿ ಮುಡಿ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಆಂಜನೇಯ ಸ್ವಾಮಿ, ನಾನು ಹಿಂದಿನ ಲಾಗಲ್ಲಿ ನಿಮಗೆ ಈ ಟೆಂಪಲ್ನ ತೋರಿಸಿದ್ದೀನಿ. ಇಲ್ಲಿಗೆ ಬಂದ್ವಿ. ನಾನು ಹಂಗೆ ಕರ್ಕೊಂಡು ಬರೋಣ ಅಂತ ಬಂದೇರಳ್ಳಿ ಅಂತ ಇದೆ, ಅಲ್ಲಿಂದ ನಮಗೆ ಬಸ್ ಫೆಸಿಲಿಟಿ ಸ್ವಲ್ಪ ಕಡಿಮೆನೇ ಇರೋದ್ರು. ಆದ್ದರಿಂದ ನಮ್ಮ ಅಣ್ಣಂಗೆ ಬರೋಕ್ಕೆ ಹೇಳಿದ್ರು. ಇವರು ನಮಗೆ ಚಿಕ್ಕಪ್ಪ ಆಗಬೇಕು, ಆದರೆ ಬಟ್ ನಾವು ಅಣ್ಣ ಅಣ್ಣ ಅಂತೀವಿ. ಏಜಲ್ಲಿ ಸ್ವಲ್ಪ ನಮಗೆ ತುಂಬ ದೊಡ್ಡೋರೇನಿಲ್ಲ. ಆದ್ದರಿಂದ ಅವರು ಮುಡಿಯೆಲ್ಲ ಕೊಡಿಸ್ಬಿಟ್ಟು ಇಲ್ಲಿ ಅಭಿಷೇಕ ಮಾಡಿಸ್ತಾಯಿದ್ರು. ಇಲ್ಲಿ ಅದಕ್ಕೇ ಹಿಂಗೆ ಡೈರೆಕ್ಟಾಗಿ ಕರ್ಕೊಂಡು ಬಂದರು. ಬಟ್ ನಾನು ದೇವಸ್ಥಾನದೊಳಗಡೆ ಹೋಗೋ ಹಾಗಿರಲಿಲ್ಲ, ಆದ್ದರಿಂದ ನಾನೇನು ಒಳಗಡೆ ಹೋಗಲಿಲ್ಲ. ಬಟ್ ಹಿಂಗೆ ಮುಗಿಸ್ಕೊಂಡು ಹಂಗೆ ಊರಿಗೆ ಹೋಗೋಣ ಅಂತೇಳ್ಬಿಟ್ಟು ಬಂದ್ವಿ. ನಾನು ಈಚೆನೇ ಇದ್ದೆ, ಈಚೆ ಇದ್ದೆ. ಪೂಜೆ ಒಳಗಡೆ ಎಲ್ಲ ಪೂಜೆ ಮಾಡ್ಸೋಕ್ಕೆ ಎಲ್ಲ ಪೂಜೆ ಮಾಡಿಸ್ತಾಯಿದ್ರು. ಇವರು ನಮ್ಮ ತಾತ ಇದ್ರಲ್ಲ, ಅವ್ರು ಇನ್ನೊಬ್ಬರು ತಾತನ ಮಕ್ಕಳಿಬ್ರು, ಆಮೇಲೆ ನಮ್ಮ ಅಪ್ಪ ಇವರೆಲ್ಲ ಬಂದಿದ್ದರು. ಹಾಗೆಯೇ ನಾವು ಎಲ್ಲ ಕುತ್ಕೊಂಡು ಪೂಜೆ ಎಲ್ಲ ಮಾಡ್ತಾಯಿದ್ರು. ಪೂಜೆ ಮಾಡಿಸೋರು ಸಹ ಬರ್ತಾನೆ ಇದ್ದರು. ಸ್ಯಾಟರ್ಡೆ ಬೇರೆ ಆಗಿರೋದ್ರಿಂದ ಶನಿವಾರ ಅಲ್ವಾ, ಆಂಜನೇಯಂಗೆ ಪೂಜೆ ಮಾಡಿಸೋರು ಬರ್ತಾನೆ ಇರ್ತಾರೆ. ಅವರು ಎಲ್ಲ ಪೂಜೆ ಎಲ್ಲ ಮಾಡಿಸ್ತಾಯಿದ್ರು. ನಾನು ಹೊರಗಡೆನೇ ಹಿಂಗೆ ಸುಮ್ಮನೆ ಹಾಗೆ ಹೊರ್ಗಿಂದು ನೇಚರೆಲ್ಲ ನೋಡ್ಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಗಾಳಿ ಸಹ ತುಂಬ ಫ್ರೆಶ್ ಗಾಳಿ ಬರ್ತಾಯಿತ್ತು, ಚೆನ್ನಾಗಿತ್ತು. ದೇವಸ್ಥಾನ ಮಧ್ಯದಲ್ಲಿದ್ದು ಸುತ್ತ ತೋಟಗಳೆಲ್ಲ ಇದೆಯಲ್ಲ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಜಾತ್ರೆನೂ ಕೂಡ ನಡೆಯುತ್ತೆ ವರ್ಷಕ್ಕೊಮ್ಮೆ. ನಾನು ಲಾಸ್ಟ್ ರೀಸೆಂಟಾಗಿ ಬಂದಿದ್ದೆ ಜಾತ್ರೆಗೆ, ಆ ವ್ಲಾಗ್ನು ಕೂಡ ನಿಮ್ಮ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇರೋರು ನನ್ನ ಹಿಂದಿನ ವೀಡಿಯೋಸ್ ಎಲ್ಲ ಹೋಗಿ ಚೆಕ್ ಮಾಡಿ. ಹಾಗೆ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ನಾವು ಸಹ ಬಟ್ ಪ್ರಸಾದ ಅಂದರೆ 3 ಡೇಸ್ ಈ ಥರ ತಿನ್ಬೋದು ಅಂತ ಹೇಳ್ಬಿಟ್ಟು ಕುತ್ಕೊಂಡ್ವಿ. ಎಲ್ಲ ತುಂಬ ಸುಮಾರು ಜನ ಬಂದಿದ್ದರು. ಅವ್ರಿಗೆಲ್ಲ ಅಭಿಷೇಕ ಮಾಡಿಸಿದ್ರಲ್ಲ ಇವ್ರು ನಮ್ಮ ಅಣ್ಣರೆಲ್ಲ, ಅವರು ಅದೇ ಪುಳಿಯೋಗರೆ ಮೊಸರನ್ನ ಎಲ್ಲ ಪುಳಿಯೋಗರೆ ಇಲ್ಲ ಸಾರಿ, ರಸಾನೇ ಮೊಸರನ್ನ ಮಾಡಿಸಿದ್ರು. ಅದನ್ನು ಕೂಡ ಇವಾಗ ಕೊಡ್ತಾ ಇದ್ದಾರೆ.
ಅರ್ಧ ಗಂಟೆ ಆಯ್ತಾ? ನೀನು ಯಾರ ಜೊತೆ ಬಂದ?
ನಾನು ಅಮ್ಮನ ಜೊತೆ ಬಂದೆ. ನಾವು ಅಮ್ಮನ ಜೊತೆ ಬಂದೆ.
ಅಮ್ಮನ ಜೊತೆನೇ ಬಂದ? ಏ ಸುಳ್ಳು ಹೇಳ್ತಿದ್ದೆ.
ಹೌದು, ಬಂದೆ.
ಸ್ಕೂಲ್ ರಜಾ ಹಾಕ್ಬಿಟ್ಟು ಬಂದಿದ್ದೀನಿ.
ರಜಾ ಹಾಕ್ಬಿಟ್ಟಿದ್ಯಾ? ಮಾಸ್ಟ್ರಿಗೆ ಹೇಳ್ತೀನಿ.
ಅವ್ರು ಏನು ಮಾಡಲ್ಲ.
ಏನು ಮಾಡಲ್ವಾ?
ಇಲ್ಲ ಇಲ್ಲ, ಏನು ಮಾಡಲ್ಲ.
ಮೊಬೈಲ್ ಬಿಟ್ಟು ಸರಿಯಾಗಿ ಕುತ್ಕೋಚು ಇವಾಗ.
ವೆಂಕಟೇಶ್ವರ.
ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ನನಗೆ ಏನು ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ, ಇಲ್ಲಿನ ಪ್ರಸಾದ ಮಾಡ್ತಾರೆ, ಪುಳಿಯೋಗರೆ ಇನ್ನೂ ಸೂಪರಾಗಿರುತ್ತೆ. ಇಲ್ಲಿ ಒಬ್ಬ ಅಭಿಷೇಕ ಮಾಡಿಸೋರೆಲ್ಲ ಗ್ರ್ಯಾಂಡಾಗಿ ಮಾಡ್ತಾರೆ. ಎಷ್ಟೋ ಜನಕ್ಕೆ, ಊರಿನ ಜನಕ್ಕೆಲ್ಲ ಮಾಡಿಸೋರು. ಅವಾಗೆಲ್ಲ ನಮ್ಮೂರಲ್ಲೂ ಹಾಗೆ ಮಾಡಿಸೋರು, ಇವಾಗೆಲ್ಲ ಕಡಿಮೆ ಆಗಿಬಿಟ್ಟಿದೆ. ಬಟ್ ಇವಾಗೆಲ್ಲ ಅವರವ್ರ ಅಳತೆಗೆ ಎಷ್ಟು ಬೇಕು ಅಷ್ಟು ಮಾಡಿಸ್ಕೊಳ್ತಾರೆ. ಪುಳಿಯೋಗರೆ ಅಂತೂ ನಾನಂತೂ ಅವಾಗವಾಗ ನೆನ್ಕೊಳ್ತಿರ್ತೀನಿ ನಮ್ಮ ಆಂಜನೇಯ ಟೆಂಪಲ್ ಪುಳಿಯೋಗರೆನ. ಬಟ್ ತುಂಬ ಇಷ್ಟ ನನಗಂತೂ ಅಲ್ಲಿ. ಹಾಗೆ ಅಲ್ಲಿ ಮುಗಿಸ್ಕೊಂಡು ಡೈರೆಕ್ಟ್ ನಾವು ಮನೆಗೆ ಹೋಗಲಿಲ್ಲ, ಇಲ್ಲೇ ಲೇಬರ್ಸ್ ಬಂದಿದ್ರು ಅಂತ ಹೇಳ್ಬಿಟ್ಟು ಅಮ್ಮ ಎಲ್ಲ ಅಕ್ಕ ಅವ್ರ ಜೊತೆ ಲೇಬರ್ಸ್ ಜೊತೆ ಎಲ್ಲ ಈರುಳ್ಳಿ ಕೀಳ್ತಾಯಿದ್ರು. ನಮ್ಮಪ್ಪ ಇಲ್ಲಿಗೆ ಕರ್ಕೊಂಡು ಬಂದರು ಡೈರೆಕ್ಟಾಗಿ ತೋಟದ ಹತ್ರನೇ. ಎಲ್ಲ ಉತ್ತಾಕ್ಬಿಟ್ಟಿದ್ದೀರಾ ಪಪ್ಪಾಯ ಗಿಡನ? ಹ್ಞೂ ಅಮ್ಮ. ಫೋಟೋ ಅಲ್ಲಿ ಇದಿದೆ. ಓ, ಅಲ್ಲಿ ಸಿದ್ದಿಯಾ? ಅವಯ್ ತಗೊಳ್ಳೋ, ನಾಲ್ಕು ಜನಕ್ಕೆ ಒಂಚೂರು.
ಮಮ್ಮಿ ಇಟ್ಕೋ.
ಕೊಡ್ರಲ್ಲ.
ಮಮ್ಮಿ ಇಟ್ಕೋ ಮಮ್ಮಿ.
ಹ್ಞೂ.
ತಟ್ಟೆ ಬೆಳಗಿದ್ದೀರಾ? ಯಾರಿರೋ ನಮ್ಮರಲ್ಲಿ? ಫಸ್ಟ್ ಊಟ ಮಾಡ್ಬಾರ.
ಆಲ್ರೆಡಿ.
ತಟ್ಟೆ ನೀರು ಬಸ್ಕೊಡ್ಲಿ.
ಏ ತಿನ್ನ ಸೌಂಡ್.
9:30 ಹೋದ್ಲು. ಬೇಗ ಹೇಳಿದ್ರೆ ಹೋಯ್ತಿಲ್ಲ ಅವಳು. ಇವ್ರು ಆಸ್ಪತ್ರೆಗಾರ ಕರ್ಕೊಂಡು ಹೋಗಿರ ಹಾಗಾದ್ರೆ.
ಇನ್ನು ಇಷ್ಟು ಎಲ್ಲ ಕೀಳಬೇಕು. ಇಷ್ಟು ಕಿತ್ತರೆ ಮುಗೀತು.
ಅಂತ ಹೆಸರಿಟ್ಟಿರೋದು ನೋಡಿ, ಹೆಂಗೆ ಕೂಗ್ತೀನಿ, ಹೆಂಗೆ ತಿರುಗ್ತಾಳೆ. ಪುಟಿ, ಏ ಪುಟಿ, ಬಾಯಿಲಿ ಬಾ ಬಾ ಬಾರೇ. ಪಾಪ ಬಿಸಿಲಲ್ವಾ, ನಿಂತ್ಬಿಟ್ಟಿದೆ. ಬಾರಿ ಪುಟಿ, ಬಾಯಿಲಿ. ಅದೇ ಕಣೋ, ಹಸುಂಕರು ಪುಟ್ಟಿ ಪುಟ್ಟಿ ಅಂತ ಹೆಸರಿಟ್ಟಿದವಾಗ ಚಿಕ್ಕದ್ರಲ್ಲಿದ್ದಾಗ. ಹೆಂಗೆ ತಿರುಗ್ತಾಳೆ, ಬಾಯ್ಲಿ. ಕಟ್ಬಿಟ್ಟಿದಾರ ನಿನ್ನ?
ಇಷ್ಟೊಂದು ಗ್ರಾಸ್ ಐತೆ. ನೀ ಸಂದ ಕ್ಷಣದಿ ನೀ ಬೆಳಕಿ. ಹಾ ಮಮ್ಮಿ, ಹಸು ಆಯ್ತಾ?
ಅವ್ರ ಅಮ್ಮನ ಬಿಟ್ಟೆ ಬರಲ್ವಲ್ಲ ಅವು.
ಏನು ಮಾಡ್ತವೆ?
ಮಲ್ಗವೆ. ಬನ್ನಿ. ಏಯ್.
ಏ ಬೇಡ, ಬಂದ್ಬಿಡ್ತವೆ. ಬೇಡ, ಬಂದ್ಬಿಡ್ತವೆ. ತಾಪ ಪಾಪ.
ಓನು.
ಉನ್ನಿ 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 ಉನ್ನಿ.
ಓನು. ಇನ್ನು ಎರಡಿದೆ, ಎಲ್ಲ ಇಟ್ಕೊಂಡು ಅದು ಗೇಟ್ ತೆಗಿಯೋಕ್ಕಾಗಲ್ಲ. ಓನಮ್ಮ.
ಉನ್ನಿ ಉನ್ನಿ. Thanks madam, thanks.
ಓನು.
ಉನ್ನಿ. ಯಾವ ಊರ? ಬಿಜಾಪುರದ. ಎಮ್ಮೆ ಎಷ್ಟಾಯ್ತು ಮಮ್ಮಿ? ದೊಡ್ಡವ.
ನೆಕ್ಸ್ಟ್ ಸಲ ಬರೋ ಸ್ವಲ್ಪ ದೊಡ್ಡವರಾಗಿರಿ. ಹಾಂ, ಓಕೆನಾ ಚಿನ್ನ ಮಗಳ? ಹೇಯ್, ಇಲ್ಲಿ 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 ಬನ್ನಿ, ಈ ಕಡೆ ಬನ್ನಿ. ಕಾಣ್ತಿಲ್ಲ ನೀವು, ಕಾಣ್ತಿಲ್ಲ ಕಾಣ್ತಿಲ್ಲ. ಹೋಗೋಣ, ಬರ್ತೀನಿ ಬರ್ತೀನಿ ಮಕ್ಕಳ. ಬಾಯ್ ಚಿನ್ನಮ್ಮ. ಒಬ್ಳು ಮಾತ್ರ ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಹೇಯ್, ಅವಳು ಬಾಯ್ ಮಕ್ಕಳ, ಬಾಯ್ ಬಾಯ್.
ಏನ ಅಂದ ನೀವು?
ಆನೆ ಫ್ರೆಂಡ್ ಆನೆ ಬಿಜಾಪುರದ ಆನೆ.
ನಾವು ಮಾರ್ನಿಂಗೇ ಬಂದವರು, ಬಟ್ ಇಲ್ಲೇ ತೋಟದ ಹತ್ರನೇ ಟೈಮ್ ಸ್ಪೆಂಡ್ ಮಾಡಿಬಿಟ್ವಿ. ಈ ಅವನು ಕೊನೆಗೆ ನಡಿ ಹೋಗೋಣ ನಡಿ ಹೋಗೋಣ ಮನೆಗೆ ಅಂತ ಹೇಳ್ದ. ನಡಿ ಸರಿ ಹೋಗೋಣ ಮನೆ ಕಡೆ ಅಂತ ಹೇಳ್ಬಿಟ್ಟು ಅವರು ಈರುಳ್ಳಿ ಕೀಳ್ತಿರ್ತಾರೆ ಅಮ್ಮವ್ರು, ನಾವು ಹೋಗೋಣ ಅಂದ್ಬಿಟ್ಟು ಹೊರಟ್ವಿ.
ವಾತಾವರಣ ಎಷ್ಟು ಗಾಳಿ ಬೀಸ್, ಈ ಥರ ಫ್ರೆಶ್ ಗಾಳಿ ಎಲ್ಲಿ ಸಿಗುತ್ತೆ?
ನೋಡಿ ಇಲ್ಲಿ ನೀರು ಫ್ರೆಂಡ್ಸ್, ಹೆಂಗೆ
ಬೆಂಗಳೂರಲ್ಲಿ ಸಿಗಲ್ಲ.
ಈ ತರನು ಈ ತರ ನೀರು ನಮ್ಮ
ಹಾಗೆ ಇಲ್ಲಿ ನಾವು ಮನೆ ಕಟ್ಟೋಕ್ಕಿಂತ ಮುಂಚೆ ಇಲ್ಲೊಂದು ಮನೆ ಇತ್ತಲ್ವ, ಆಗ ಅಮ್ಮರೆಲ್ಲ ಇಲ್ಲೇ ಇದ್ದಿದ್ದು. ಈಗ ಅಲ್ಲೋಗಿ ನಾನು ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ.
ನಾಳೆ ಬೆಳಿಗ್ಗೆ ಹೋಯ್ತೀವಲ್ಲ, ಅಪ್ಪನ್ಗೆ ಹೇಳ, ಇಲ್ಲಾಂದ್ರೆ ಸುಮ್ಮನೆ ಬರ್ತೀಯ.
ಏನಂತ ಹೇಳ್ತೀಯ ನಿಮ್ಮ ಅಪ್ಪಂಗೆ? ನಾನೇನು ಮಾಡಿದ್ದೇನೆ?
ತುಂಬಾ ಮಾಡಿದ್ಯಾ? ವರ್ಷ ನೋಡಿ ಮನೆ.
ಓ ಈಸಿ.
ಹ್ಞೂ ಮಾಡಿ.
ತುಂಬ.
ಹ್ಞೂ, ನಾನು ನಿನಗೊತ್ತು ಹೇಳಿದ್ರೆ ನೀನು ಮ್ಯಾನೇಜ್ ಮಾಡೋ ಮುಂದೆ ಗೊತ್ತು. ಅದಕ್ಕೆ ನಾನು ಸೀಕ್ರೆಟ್ ಪ್ಲೇಸ್ ಇಟ್ಬಿಟ್ಟಿದ್ದೀನಿ ಅದನ್ನು.
ಅಚ್ಚು ನೋಡು ಹಂಗೆ ನವಿಲುಗರಿ ಆರ್ಬಿಟ್ಟದು.
ಎಲ್ಲ ಐತೆ.
ಇಲ್ಲಿ ಬ್ಯಾಗಲ್ಲಿರೋದು ಆರ್ಬಿಟ್ಟದು ತಗೊಳ್ಳೋ.
ಏನ ನಾವಿಲ್ಗರೆ? ಏ ನಾವಿಲ್ಗರೆ ಬೇಕು.
ಹಾಲೆಲ್ಲ ಸಿಕ್ಕುತ್ತ ಅಂತ ಆಂಟಿ ಅಲ್ಲೆಲ್ಲ ಇತ್ತು.
ಅಯ್ಯೋ ನೋಡಲ್ಲಿ ಆಲ್ರೆಡಿ ಕಚಾಪಿಚ್ಚಿ ಆಗೈತೆ ಪಾಪ.
ಸರಿ ಹೋಗುತ್ತೆ ಅದೇ ಬಾ.
ಸರಿಯಾಗಿ.
ನಾವು ಹಾಗೆ ಇಲ್ಲ ಮತ್ತೆ ಮನೆ ಹೋಗ್ತಾ ಅಂದರೆ ಫಸ್ಟ್ ನಮ್ಮ ಅತ್ತೆ ಮನೆ ಸಿಗುತ್ತೆ.
ಭಾಸ್ಕರ್ಗೆ ಮನೆಗೆ ಹೋಗ್ಬಿಡಿ, ಅಲ್ಲೊಂದು ಅಜ್ಜಿ ಇರ್ತಾರೆ ಅಂತ ಹೇಳಿದ್ನ.
ಇಲ್ಲಿ ಒಂದೇ ಊರು ಕೊಟ್ಟಿರೋದು ನಮ್ಮ ಅಪ್ಪನ ಅಕ್ಕನ ಅವ್ರ ಹತ್ರ.
ನಾವೇನ್ ಮಾಡ್ದ, ನಮ್ಮಮ್ಮ ಏನಪ್ಪ ಅಂದ್ರೆ, ನಿಮ್ಮ ಗೆಳೆಯರವರು ಫೋನ್ ಮಾಡಿದ್ದಾರೆ, ತಗೋಬೇಕಂತೆ.
ಇಲ್ಲಿ ಬಂದು ಇಲ್ಲಿ ನಮ್ಮ ಅಣ್ಣಂದಿರೆಲ್ಲ ಅಭಿಷೇಕ ಮಾಡಿಸಿದ್ರಲ್ಲ, ಅವರೆಲ್ಲ ಇಲ್ಲಿ ಬಂದಿದ್ದರು. ನಾವು ಆಲ್ರೆಡಿ ಬರೋಷ್ಟರೊಳಗೆ ಅವ್ರು ಇಲ್ಲಿ ಕುತ್ಕೊಂಡು ಮಾತಾಡ್ತಾಯಿದ್ರು.
50,000 ಕೊಡ್ಬೇಕಂತೆ. ಹ್ಞೂ,
ಹಾಗೆ ನಾನು ಕೂಡ ಇಲ್ಲೇ
ಹ್ಞೂ.
ನೀ ಹೇಳು 1 ಲಕ್ಷ ಕೊಡ್ತೀನಿ, ಅದ್ರ ಮೇಲೆ ₹1 ನಿನ್ಗೆ ಕೇಳ್ಬೇಡ ನಾನು.
ಹೋಗ್ತಾ ಇದ್ನಲ್ಲ, ರೋಡ್ ಸೈಡ್ ಅಲ್ವಾ ಇರೋದು ಮನೆ. ಸರಿ ಕರೆದ್ರು, ಇಲ್ಲೇ ಬಂದ್ವಿ. ಇಲ್ಲೇ ಕೂತ್ಕೊಂಡು ಇಲ್ಲೊಂದು ಸ್ವಲ್ಪ ತುಂಬ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಆಮೇಲೆ ಯೋಗಿ ಹತ್ರ ಮಾಡಿಸಿ ಯೋಗಿಗೆ ನಾನು ಹಾಕ್ದೆ.
ಅವನು ಡೈಲಾಗ್ ಹೊಡೆದವನೇ ಚೆನ್ನಾಗಿ.
ಯಾವಾಗಲೂ ಯಾಕೆ ಹಿಂಗ್ ಕತ್ತಿ ಹಾಕುವೆ ನೀನು? ಅದು ಬಟ್ಟೆದು, ಅದೇನಾಗಲ್ಲ, ಚಡ್ಡಿ ಇದ್ದಂಗೆ ಅದು. ಒಂದ್ ಮೂರ್ ನಾಲ್ಕು ಸತಿ ಉಚ್ಚೋಗಿದ್ಮೇಲೆ ಅದೇ ಫುಲ್ ಆಯ್ತದೆ, ಆಮೇಲೆ ಬಿಚ್ಚಾಕದಷ್ಟೇ. ಬಟ್ಟೆ ಇದ್ದಾಗ ಇರ್ತದಷ್ಟೇ ಮೈ ಮೇಲೆ ಅದು.
ಮಾವು ನಾಗಮಂಗ್ಳಕ್ಕೆ ಹೋಯ್ತಾ?
ಹ್ಞೂ, ಪಪ್ಪಾಯನ ತೊಗೊಂಡಿತ್ತು.
ಅವನಷ್ಟೇ ಮಾಡಿದ್ದು. ಅದು ಮೊದ್ಲು ಇಷ್ಟಿಷ್ಟು ಬಿಟ್ಟಿದ್ದ. ಆಮೇಲೆ ನಾನು ಇದೇನಣ್ಣ ಇಷ್ಟಿಷ್ಟು ಬಿಟ್ಟಿದ್ದೆ ಅದಕ್ಕೆ ಮಕ್ಳು ಸಾಕು ಕಣಕ್ಕ, ಬುರುಡೆ ಎಳೆದಿರ್ತವೆ, ನರಕ್ ಹೊಡೆದ್ಬಿಟ್ರೆ ಕಷ್ಟ ಆಯ್ತದೆ ಅಂತ. ಬ್ಲೇಡಲ್ಲಿ ಮಾಡಲ್ಲ ಇವಾಗ, ಬ್ಲೇಡಲ್ಲಿ ಯಾರಿಗೂ ಮಾಡಲ್ಲ ಮಕ್ಳಿಗೆ.
ಓ ಅಂತ. ಹ್ಞೂ.
ಈ ಮಕ್ಳುಗಳು ನರಕ್ ಒಂಚೂರು ಹೊಡೆದ್ರು ನರ ಮೇಲೆ
ವಾರಂಟಿ ಬೆಳಿಗ್ಗೆ ಬಂದೆ. ಅಚ್ಚು ಅಲ್ಲೇ ಇದ್ದಾನಲ್ಲ, ಕೂತಿದ್ದಾನಲ್ಲಿ. ಬರ್ತೀನಿ ನಾನು, ಹಿಂಗೆ ಬರ್ದ್ನಲ್ಲ, ಇಲ್ಲೇ ಪೂಜಾರೆಲ್ಲ ಕುಳ್ತಿದ್ರು, ಕೂತ್ಕೊಂಡೆ. ಏನು ಮಾಡ್ತಿದ್ರಿ? ಮಲಗಿದ್ರ? ಕೆಲಸ?
ಡೈಪರ್, ಕ್ಲಾತ್ ಡೈಪರ್ 25 ಬಂದವೆ.
ಅವನ ಒಬ್ಬ ಆನ್ಲೈನಲ್ಲಿ ಬುಕ್ ಮಾಡಿರೋದಾ?
ಎಷ್ಟು? 5ಕ್ಕೆ 355 ರೂಪಾಯಿ.
ಯಾವ್ದ್ರಲ್ಲಿ ಮಾಡಿರೋದು?
ಶಾಪ್ಸಿ, ಮೀಶೋ, ಯಾವುದೋ ಒಂದು, ಯಾವ್ದು ಕಮ್ಮಿ ರೇಟ್ ಇರುತ್ತೆ ಮಾಡೋದು. ವಿಡಿಯೋಗೆ ಹಾಕ್ಬೇಡ. ಆಮೇಲೆ ನನ್ನ ಮಗನ್ನ ಇನ್ನೂ ಯಾರಿಗೂ ತೋರಿಸಿಲ್ಲ, ನಾವು ರಿವೀಲ್ ಮಾಡಿಲ್ಲ.
ಓ, ಫೋಟೋ ರಿವೀಲ್ ಮಾಡಿಲ್ವಾ?
ಇಲ್ಲ, ಮಾಡಿಲ್ಲ. ಇವ್ರು ಇಷ್ಟೇ ಜನ ಅಷ್ಟೇ.
ಹಾಂ.
ಎಲ್ಲ ಈಗಲೇ ನೋಡ್ಕೊಂಡ್ಬಿಟ್ರೆ ಆಮೇಲೆ ನಾಮಕರಣಕ್ಕೆ ಕಳ್ಳಾಟ ಹೊಡಿತಾರಲ್ಲ, ಹಾ.
ಅದಕ್ಕೆ ಕಾಣಿಸಿಲ್ಲ ಬಿಡಿ.
ಬಾ ಮಗನೇ.
ಯಾವಾಗ ನಾಮಕರಣ?
ಡಿಸೆಂಬರ್ 5.
ಡಿಸೆಂಬರ್ 5.
ಇವತ್ತು ಹೋಗಿ ಬಸ್ಬಿಟ್ಟು ಬರ್ಬೇಕು.
ಡಿಸೆಂಬರ್ 5 ಯಾವ ಫ್ರೈಡೇ ಬರುತ್ತಾ ಇಲ್ಲ?
ಹ್ಮ್.
ಹಾ, ಫ್ರೈಡೇನೆ ಮಾಡೋದು.
ಅದು ಏನೋ ದೇವ್ರೇನೋ ಮಾಡ್ತಾರೆ ಅಂತ ನಮ್ಮವ್ವ, ಅದಕ್ಕೆ.
ಹ್ಮ್. I I I.
O, reveal ಆಗೋಯ್ತು. ಫೋಟೋ ರಿವೀಲ್ ಮಾಡ್ತೀವಿ ಬಿಡು.
ಬರ್ತಾವ್ರೆ. ಇಸ್ಕೊ ನಿಮ್ಮ ಅತ್ತೆ ಹತ್ರ.
ಅವ್ರ ಅಕ್ಕ ಮುಚ್ಕೋತಾವಳೆ.
ಅತ್ತೆ ಹತ್ರನ ಅಕ್ಕ.
ಅಕ್ಕ.
ಅಕ್ಕನಾ? ಹ್ಞೂ ಹ್ಞೂ.
ನನಗೆ ನಾನು ಚಿಕ್ಕಮ್ಮ.
ಚಿಕ್ಕಮ್ಮನ?
ಏ ಇಲ್ಲ, ನನಗೆ ಅವ್ರ ತಂಗಿ ಕಣಿ, ತಮ್ಮ ತಂಗಿ.
ಅಕ್ಕ ಅಕ್ಕ. ತಮ್ಮ. ಹಾ ಹಾ, ಅದನ್ನೇ ಹೇಳ್ತಾ ನನಗೆ.
ತಮ್ಮ ತಂಗಿ ಹೆಂಗ ಆಯ್ತದೆ?
ಹೆಂಗಾಗ್ಬಿಡ್ತಾರೆ.
ಅಣ್ಣನ್ ಮಕ್ಳು.
ಅವ್ರ ಅಕ್ಕ ಆಯ್ತಾರೆ.
ಹ್ಞೂ.
ಅದನ್ನೇ ಹೇಳ್ತಿದ್ದೆ.
ಏ, ನೀ ಚಿಕ್ಕಪ್ಪ ಚಿಕ್ಕಮ್ಮ ನೀವು ನಮಗೆ.
ಅವ್ರಿಗೆ ಅತ್ತೆ ಹೇಳೋದು ನಮಗೆ.
ನಾನು ಅದ್ನೇ ಹೇಳ್ತಾ ಇರೋದು.
ಏ ಬೈಲಿ ಬೈಲಿ.
ಚಿಕ್ಕ ಅತ್ತೆ ಅಂತ ಹೇಳಿದ್ರು.
ನಾವ್ ಅತ್ತೆ ಅಂತ ಹೇಳಿಲ್ಲ, ನಿನ್ನೆ ನಿಮ್ಮ ಅಣ್ಣ ಹೇಳ್ತಿದ್ದಿದ್ದು, ನಿಮ್ಮ ಅತ್ತೆ ಬರ್ತಾಳೆ, ನಿಮ್ಮ ಅತ್ತೆ ಬರ್ತಾಳೆ ಅಂತ.
ಕಾಣ್ತು ಮಮ್ಮಿ, ಕಾಣ್ತು ಅಲ್ಲಿ.
ಬಿಡೆ, ಏನಾಗಲ್ಲ, ಆಲೆ 9 ತಿಂಗಳು.
ಅದೇ.
ಏನಪ್ಪ
ಏ,
ಬುಡೆ, ಯಾಕೆ ಇಸ್ಕಿ?
ಬುಡ್ಮನೆ ಯಾಕೆ?
ಕೆಳಗ್ ಬಿಡೆ.
ಎಷ್ಟು ಟೈಮು?
ಒಂದೂವರೆ.
1:30. ಇಡ್ಲಿ ಬಿಸಿಯವಾ?
ಹಾಲದೇ ಕಾದಿರೋ ಹಾಲು ಒಂಚೂರು.
ನಾನು ಕುಡ್ಸಲ್ಲ.
ಇಲ್ಲ, ನಾಕೇಸಿನ ಹಾಲು ಹಾಕಿ, ಏನಾಗಲ್ಲ. ಆಯ್ ಬಾ.
ಹ್ಞೂ.
ಸ್ಮೈಲ್ ಸ್ಮೈಲ್ ರಾಜ.
ಮಂಜಣ್ಣನ ಥರ ಅಂತ ಇಬ್ರು ಅನ್ಸುತ್ತೆ, ತಪ್ಪಾಗಲ್ಲ.
ಒಂದೇ ತರ ಅವರ ಇಬ್ರು.
ಹ್ಞೂ.
<laughs> ನಗ್ತಾ ಇದೆ.
ಇಲ್ಲಿ ಕವರ್, ಅಕ್ಕ ತಿಂಡಿ ತಂದದ್ ನೋಡು.
ಹಾಂ, ತಗೋ ತಗೋ, ಬಾಯ್ಲಿ ಬಾಯ್ಲಿ.
ಒಂದ್ ಇಡ್ಲಿ ಕೊಟ್ರೆ ಕಿವುಚಿ ಮಾಡಿ ಹಾಕ್ದ. ಬಾ.
ಎಷ್ಟು ಅವ್ರ ಅಮ್ಮನ ಮನೆ ಎಷ್ಟು ತಿಂಗಳಿದ್ರು?
5 ತಿಂಗಳು.
5 ತಿಂಗಳು ಅಂತ.
5 ತಿಂಗಳು.
ಬಂದ್ರು ನೋಡಿ ಇಬ್ರು.
ನಂಗೊಂದು ಫೋನ್ ನೋಡೋಣ.
ಒಯ್ದು ಇಲ್ಲ, ಅವರೆಲ್ಲಿ ಸಂಜೆವರೆಗೂ ಇಲ್ಲ, ಆಳ್ ಬಂದವರಲ್ಲ.
ಬತ್ತೆ. ಇರಲ್ಲ. ಮಾಡಿರ್ತಾರೆ ಮನೆಗೆ ಬೀಗ ತೆಗಿದೀಯಾ?
ಇಲ್ಲ, ಅದೆಲ್ಲ ಕೀ ಅಲ್ಲೇ ಇದೆಯಂತೆ.
ಮತ್ತೆ ಕೊಟ್ಟು ಕಳ್ಸ್ಬಿಡಿ ಶ್ವೇತಾ.
ನಾಗಮಂಗ್ಲಕ್ಕೆ ಹೋಗಿರ್ಲಿಲ್ಲ.
ಹೋಗಿದ್ದು.
ಓಲಿ.
ತರ್ಲಿಲ್ಲ.
ಬಾರ, ಇವನೊಬ್ಬ ನೋಡ ಅಲ್ಲೋಗಿ ಒಳ್ಳೆ
ಕತೆ ತಿಮ್ಮ.
ಚೆನ್ನಾಗಿ.
ಇಲ್ಲೇ ಮಾಡಕ್ಕೆ ಕೆಲಸ ರಾಮಕುಮಾರ.
ಊಟ ಮಾಡುವ, ಊಟ ಮಾಡುವ.
ನಿನಗೆ.
ಅಯ್ಯೋ ಮಮ್ಮ, ಬೆಳಗ್ಗೆ ತಿಂದಿರೋದೇ ಯಾರಿಗಿಲ್ಲ ಇನ್ನು.
ಹೋಯ್ಕಡೆ ಹೋಯ್ಕಡೆ.
ಎಷ್ಟಿತ್ತಪ್ಪ ದುಡ್ಡು?
ಓ, ಆ ಒಟ್ಟದಿಂದ ಬಿತ್ತಿದೆ ಇದ್ರಲ್ಲ ಅದು.
ನೋಡಿ ಫ್ರೆಂಡ್ಸ್, ಅಲ್ಲಿ ಆ ಗುಬ್ಬಚ್ಚಿ ಗೂಡು ಕಟ್ಕೊಂಡಿದೆ. ಎಷ್ಟು ಚೆನ್ನಾಗಿ ಒಂದೊಂದೇ ಒಂದೊಂದೇ ಅದು ಬರುತ್ತಲ್ಲ, ಅದನ್ನು ಒಂದೊಂದೇ ತಂದು ತಂದಲ್ಲಿ ಹಾಕೊಂಡಿದೆ, ಗೂಡು ಮಾಡ್ಕೊಂಡಿದೆ. ಬರುತ್ತೆ ಒಂದೊಂದು ತರುತ್ತೆ, ಅಲ್ಲಿ ಗೂಡು ಮಾಡ್ಕೊಳಕ್ಕೆ ಹೋಗುತ್ತೆ, ತರಕ್ಕೆ ಹೋಗುತ್ತೆ. ಮತ್ತೆ ಒಳಗಡೆನೇ ಇದೆ ನೋಡಿ, ಇದು ಎಷ್ಟು ಚೆನ್ನಾಗಿ ಒಳಗಡೆ ಕೂತಿದೆ. ಅದು ಕ್ಯಾಮ್ರಾದಲ್ಲಿ ಕಾಣಿಸ್ತಿದೆಯೋ ಕಾಣಿಸ್ತಿಲ್ವೋ ಗೊತ್ತಿಲ್ಲ, ಬಟ್ ಅದ್ರೊಳಗಡೆನೆ ಕೂತ್ಕೊಂಡು ಅದು ಎಣಿತಾ ಇದೆ. ಆರೋಗ್ತು ನೋಡಿ, ಎರಡು ಹೋಯ್ತು. ನೋಡೋಣ ಬನ್ನಿ. ಲಾಸ್ಟ್ ಟೈಮ್ ತೋರಿಸಿದ್ನಲ್ವಾ, ಇಲ್ಲಿ ಒಂದು ಸ್ವಲ್ಪ ಪುಟ್ಟ ಗಾರ್ಡನ್ ಇತ್ತಲ್ಲ, ಅಲ್ಲಿ ಇವಾಗ ದೊಡ್ಡ ಪತ್ರೆ ಸೊಪ್ಪು ಹಾಕಿದ್ದಾರೆ. ಇದು ಎಲೆ, ಇದೇನು ಗಿಡನೋ ಗೊತ್ತಿಲ್ಲ. ಇಲ್ಲೆಲ್ಲ ಗ್ರೀನ್ ಗ್ರಾಸ್ ಹಾಕಿದ್ದಾರೆ. ಅದು ಗ್ರಾಸ್ ಇರುತ್ತೆ, ಗ್ರಾಸ್ ಎಲ್ಲ ತೆಗೆದ್ಬಿಟ್ಟಿದ್ದಾರೆ. ಇಲ್ಲೊಂದು ರೋಸ್ ಗಿಡ, ಅಲ್ಲೊಂದು ರೋಸ್ ಹೂ ಬಿಟ್ಟಿದೆ. ಸಾವಂತಿಗೆ. ಹಂಗೆ ಇಲ್ಲಿ ಮೇಲೆ ಹೋಗೋಣ. ಅಲ್ಲಿ ಸೊಪ್ಪಿದೆ, ದಂಟಿನ ಸೊಪ್ಪು ಏನೋ ಹಾಕಿದ್ದಾರೆ. ಕೀರೆ ಸೊಪ್ಪು, ದಂಟಿನ ಸೊಪ್ಪು ಅದು.
ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ನೋಡಿ ಆ ಕಡೆ ಎಲ್ಲ ತೋಟ, ಇಲ್ಲಿ ಟ್ರ್ಯಾಕ್ಟರ್ ಉಳ್ತಾ ಇದೆ. ಅಲ್ಲಿ ನೋಡಿ ನನ್ನ ಮಗ ಅಲ್ಲೋಗಿದ್ದಾನೆ ಕ್ರಿಕೆಟ್ ಆಡೋದಕ್ಕೆ. ಈ ಮಕ್ಕಳೆಲ್ಲ ಆಟ ಆಡ್ತಿದಾರಲ್ಲ, ಅದಕ್ಕೆ ಅಲ್ಲಿ ಹೋಗಿದ್ದಾನೆ.
ಆಮೇಲೆ ಸಂಜೆ ಆದಮೇಲೆ ಬಿರಿಯಾನಿ ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮಪ್ಪ ಚಿಕನ್ ತಂದಿದ್ದು. ಸರಿ ಅಂತ ಹೇಳ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಬಿರಿಯಾನಿ ಮಾಡ್ತಾಯಿದ್ದೆ. ಬಟ್ ನಾನೇ ಎಲ್ಲ ಮಾಡಿದ್ದು. ಬಟ್ ಏನು ಒಂದು ಮಿಸ್ ಮಾಡಿಕೊಂಡೆ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಆಮೇಲೆ ವೀಡಿಯೋನೇ ಮಾಡ್ಕೊಳ್ಳಿಲ್ಲ, ಮರ್ತೇ ಬಿಟ್ಟೆ. ಬಟ್ ತುಂಬ ಚೆನ್ನಾಗಿತ್ತು. ಫೈನಲಿ ಅದು ಹೇಗೆ ಬರುತ್ತೆ ಅನ್ನೋದು ನಿಮಗೆ ಕೂಡ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಬೇಕಿತ್ತು, ಬಟ್ ಆಗಲಿಲ್ಲ. ಎಷ್ಟೋ ಮಿಸ್ ಆಯಿತು ವೀಡಿಯೋ. ಅದಕ್ಕೆ ಅಯ್ಯೋ ಛೀ, ವೀಡಿಯೋ ಮಾಡ್ಕೊಳ್ಬೋದಿತ್ತಲ್ವ, ಅದು ಹೇಗೆ ಅಂತ ರೆಸಿಪಿ ತೋರಿಸ್ದಂಗೂ ಆಗಿರೋದು ಅಂತ ಅಂದ್ಕೊಂಡೆ. ಬಟ್ ನಾನು ಅಂದರೆ ಡಿಫ್ರೆಂಟಾಗೆ ಯೂಟ್ಯೂಬರ್ ಒಬ್ಬರು ರೇಖಾ ಅಡುಗೆ ಅಂತ ಅವ್ರ ಚಾನಲಲ್ಲಿ ನೋಡ್ಕೊಂಡು ಇದನ್ನು ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಸರಿ ಹೋಗಲಿ ಬಿಡು ಅಂದ್ಕೊಂಡು ಸುಮ್ಮನೆ ಅದೇ ಆಯ್ತಾಗ. ಅದಾದ ನಂತರ ನನ್ನ ತಂಗಿನೂ ಕೂಡ ಬಂದಳು. ಅವ್ರ ಹಸ್ಬೆಂಡ್ ಫ್ರೆಂಡ್ ಒಬ್ರದ್ದು ಮದುವೆ ಇತ್ತು ಇವ್ನು ಮಾರ್ನಿಂಗ್ ಅಂತ ಹೇಳ್ಬಿಟ್ಟು ಅವ್ರು ಲೇಟಾಗಿ ಬಂದರು. ನೈಟ್ ಆಯ್ತಲ್ಲ ಬರೋಷ್ಟ್ರೊಳಗೆ ಅವಳು ಬಂದು, ಅವಳು ಬಂದಮೇಲೆ ಎದ್ಬಿಟ್ಟು ನಾನು ಬೆಳಗ್ಗೆ ಎದ್ದು ಹೊರ್ಟೋದ್ಲು. ಅಷ್ಟೊತ್ತಿಗೆ ಬೆಳಗ್ಗೆ ಎದ್ದು ಮದುವೆಗೆ ಹೋಗಬೇಕು ಅಂತ ಅವ್ರ ಮನೆ ಗಂಡ ಊರನ್ನು ಇಲ್ಲೇ ನಾಗಮಂಗಲ ಹತ್ರನೇ ಬರುತ್ತೆ. ಸರಿ ಅಂದ್ಬಿಟ್ಟು ಅವಳು ಹೊರಟ್ಲು. ಇನ್ನು ನಾನು ಕೂಡ ಎಲ್ಲ ಬೆಳಗ್ಗೆ ಯಾವುದೇ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ.
ಮಕ್ಕಳು ಸ್ವಲ್ಪ ತಿಂತಾರೆ ಅನ್ನೋ ಇಂಟೆನ್ಷನಲ್ಲಿ ಸ್ವಲ್ಪ ಸ್ವಲ್ಪ ಕೊಟ್ಬಿಡ್ತಾರೆ.
ಇನ್ನು ಹೊರಡೋ ಟೈಮಲ್ಲಿ ಮಾತ್ರ ಇದೊಂದು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ.
ಸ್ವಲ್ಪ ಸ್ವಲ್ಪ ಅಂದರೆ ನಮ್ಗೇನಾದ್ರು
ಮತ್ತೆ ಬೇಕು ಅಂದವ್ರಿಗೆ ಕೊಡ್ತಿಲ್ವಾ?
ಇನ್ನೇನೆಲ್ಲ ರೆಡಿಯಾಗಿ ನಮ್ಮೂರಿಗೆ ಬಸ್ ಬರುತ್ತೆ, ಡೈರೆಕ್ಟು ಬ್ಯಾಂಗ್ಳೂರು ಬಸ್ಸು.
ಸ್ವಲ್ಪ ಅಷ್ಟೇನಾ?
ಆದ್ದರಿಂದ ಇಲ್ಲಿಗೆ ಬರುತ್ತಲ್ವ, 12:45 ಏನೋ ಬರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ರೆಡಿ ಆಗೋಣ ಅಂದ್ಬಿಟ್ಟು ಹೇಳಿ ರೆಡಿ ಆಗ್ತಾಯಿದ್ದೆ.
ಅಷ್ಟು ತಿನ್ನಕ್ಕೂ ಅರ್ಧ ಅವರ್ ಮಾಡಿದ್ರು, 1 ಅವರ್ ಮಾಡಿದ್ರು. ಅಯ್ಯೋ, ಅದರಿಂದ ನಾವು ಓಡಿ ಓಡಿ ಸಾಕಾಗೋಯ್ತು. ಮತ್ತೆ ನಾನು ರೈಲ್ ಬಂದಾಗ ನಂಗೆ ನಡಿಯೋಕೈತಿರ್ಲಿಲ್ಲ, ಅಲ್ಲೇ ಈಜ್ಕೊಂಡು ಹಿಂಗೆ ಈಜ್ಕೊಂಬತ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದನೇ ಯಪ್ಪ ಈಜ್ಕೊಂಬಂದಿದ್ದಕ್ಕೆ ಸ್ವಲ್ಪ ಕಾಲು ನೋವು ಹೋಯ್ತು.
ಹ್ಞೂ
ಆಮೇಲೆ ಬಂದು ಓಡ್ಕೊಂಡು ಹೋದೆ ಸೀದಾ. ಆಮೇಲೆ ಅದನ್ನು ತಗೊಂಡು ಸೀದಾ ಬಸ್ಗೆ ಓಡಿದ್ವಿ.
ಹ್ಞೂ
ಅಪ್ಪ, ಇಷ್ಟೇ ಜರ್ನಿ ನಮ್ಮದು. ಅಯ್ಯೋ, ಇವ್ರು ಫೋಟೋ ಮೇಲೆ ಫೋಟೋ, ಫೋಟೋ ಮೇಲೆ ಫೋಟೋ ತೆಗಿತಾರೆ ಅವರೇ.
ಹೋದ್ನೆ
102 ಫೋಟೋಸ್ ಆಗಿರಬೇಕು.
ಅದೇ ಅಲ್ಲೆಲ್ಲ ಹೋಗಿರೋದು ಮೆಮೊರೀಸ್ ಬೇಕಲ್ವಾ?
ಮೆಮೊರೀಸ್ ಅಂದರೆ ಏನ ಒಂದು ಎರಡು ಫೋಟೋ ತಗೋಬೇಕು.
ಒಂದು ಎರಡು ತೊಗೊಳ್ಬಿಡ್ತಾರಾ?
ಹ್ಞೂ, ತಾತಡ
ಬಂದ ಫ್ರೆಂಡ್.
ಯಾರು? ಸಮ್ಮು ವಾ ಟಿವಿ ವರ್ಕ್ ಆಗ್ತಿಲ್ಲ ಅದಕ್ಕೆ. ಅಷ್ಟೇ ಅಷ್ಟೇ, ಇದೇನೂ ಇಲ್ಲ ನಮ್ಮ ಥಿಂಗ್ಸು.
ರೆಡಿಯಾಗಿದ್ದೀವಿ ಗಾಯ್ಸ್, ಇನ್ನು ಹೊರಡಬೇಕು, ಇನ್ನೊಂದು ಅವರ್ ಟೈಮ್ ಇದೆ. ಹೆಂಗಾರಾಗಲಿ ಅಂತ ಬೇಗ ರೆಡಿಯಾಗಿ ಕುಳಿತಿದ್ದೀವಿ, ನೋಡೋಣ.
ಇಲ್ಲಿ ಬಾ.
ಈ ವಿಡಿಯೋ ಇಷ್ಟೇ ಅಂದ್ಕೊಳ್ತೀನಿ. ಇನ್ನು ಮುಂದೆ ವಿಡಿಯೋ ಮಾಡೋಕ್ಕಾಗಲ್ಲ.
ಬಾ ಇಲ್ಲಿ ಬಾ.
ಇನ್ನು ರೆಡಿಯಾಗಿದ್ದೀನಿ, ಬ್ಯಾಂಗ್ಳೂರ್ಗೆ ಹೊರಡೋದೆ. ಇನ್ನು ಹೋದ್ಮೇಲೆ ಎಲ್ಲೋ ಅಲ್ಲಿ ಹೋಗೋದ್ರಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಆದರೆ ವೀಡಿಯೋ ಮಾಡ್ಕೊಳ್ತೀನಿ, ಕಂಟಿನ್ಯೂ ಮಾಡೋಣ. ಇಲ್ಲಿದ್ರೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್.
ಮುಟ್ಟಬಾರ್ದು ಅವೆಲ್ಲ. ನಿಮಗೆ ಅವೆಲ್ಲ ಸೆಟ್.
ಅದಾದಮೇಲೆ ಬ್ಯಾಂಗ್ಳೂರಿಗೆ ಬಸ್ಸಲ್ಲಿ ಹೊರಟ್ವಿ. ಇವತ್ತಿನ ವೀಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ friends. Thank you, thank you for watching.